ಇಡೀ ಬೆಂಗಳೂರನ್ನೇ ಒಂದು ರೀತಿಯಾಗಿ ಬಹಳಷ್ಟು ಶಾಕ್ ಆಗಿರುವಂಥದ್ದು ಅಂತಂದ್ರೆ ಆರು ತಿಂಗಳ ಹಿಂದಿನ ಒಂದು ಪ್ರಕರಣ ಇದೆಯಲ್ಲ, ಇದೀಗ ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ಭೇದಿಸಿರುವಂಥದ್ದು. ನೋಡಿ, ಬೆಂಗಳೂರಿನಲ್ಲಿ ವೈದ್ಯ ಪತ್ನಿಯಿಂದ ಒಂದು ಕಡೆ ವೈದ್ಯ ಪತ್ನಿಯ ಕೊಲೆ ಆಗಿದೆಯಲ್ಲ, ಈ ಒಂದು ಈ ಘಟನೆ ಇಡೀ ರಾಜ್ಯವೇ ಒಂದು ಕಡೆ ಬೆಚ್ಚಿ ಬೀಳಿಸುವಂತಹ ಒಂದು ಘಟನೆ. ಈ ಕೊಲೆ ಕೇಸ್ನಲ್ಲಿ ಬೆಚ್ಚಿ ಬೀಳಿಸುವಂತಹ ಕೆಲವೊಂದಿಷ್ಟು ಸಂಗತಿಗಳು ಇದೀಗ ಒಂದೊಂದಾಗಿ ಒಂದೊಂದಾಗಿ ಬಯಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ವೈದ್ಯ ಪತಿಯಿಂದಲೇ ವೈದ್ಯ ಪತ್ನಿಯ ಕೊಲೆ ಆಗಿರುವಂಥದ್ದು ಗಮನಿಸ್ತಾ ಇರುವಂಥದ್ದು. ಪ್ರೇಯಸಿಗೋಸ್ಕರ ಈ ರೀತಿ ಕೊಲೆ ಮಾಡಿದ್ರ ಪಾಪಿ ಪತಿ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಇಂಜೆಕ್ಷನ್ ನೀಡಿ ಕೃತಿಕಾ ರೆಡ್ಡಿ ಹತ್ಯೆಗೈದಂತ ಮಹೇಂದ್ರ ಓರ್ವ ಡೋಸ್ ಅನಸ್ತಿಯ ಒಂದ್ ಕಡೆ ಕೊಟ್ಟು ಪತ್ನಿಯ ಕೊಲೆಯನ್ನ ಮಾಡಿದ್ದಾನೆ ಮಹೇಂದ್ರ. ಸೊ ಗಂಡ ಏನಿದ್ದಾನೆ ಬಹಳ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಒಂದು ಕಡೆ ಅಂತಂದ್ರೆ ಹೋದ ವರ್ಷ ಮದುವೆ ಆಯಿತು. ಮದುವೆ ಆದ ನಂತರ ಯಾವ ರೀತಿಯಾದಂಥ ಸಂಸಾರ ನಡೀತಾ ಇತ್ತು, ಚೆನ್ನಾಗಿತ್ತು ಅನ್ನುವಂಥದ್ದು. ಇಬ್ಬರೂ ಕೂಡ ಡಾಕ್ಟರ್. ಒಂದು ಕಡೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ, ಜನರಲ್ ಆಸ್ಪತ್ರೆಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಂಥ ವೈದ್ಯನಾಗಿದ್ದಂಥ ಈ ಮಹೇಂದರ್ ಒಂದು ಕಡೆ ಜೀವನ ಮಾಡ್ತಾ ಇದ್ದ. ಅದು ಯಾಕೋ ಏನೋ ಗೊತ್ತಿಲ್ಲ, ಬೇರೆಯವ್ರ ಮೇಲೆ ಮೋಹ ಆಗಿತ್ತೋ ಗೊತ್ತಿಲ್ಲ, ಆದರೆ ಏನಾದರೂ ಬೇರೆಯವರ ಸಂಘವನ್ನ ಮಾಡಿದ್ದೋ ಗೊತ್ತಿಲ್ಲ, ಅಥವಾ ಪತ್ನಿ ಮೇಲೆ ಏನಾದರೂ ಒಂದು ಸಿಟ್ಟಿತ್ತೋ ಗೊತ್ತಿಲ್ಲ, ಅದೆಲ್ಲವೂ ಕೂಡ ಒಂದಿಷ್ಟು ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಅಂದರೆ ಆರು ತಿಂಗಳಾಯ್ತ್ರಿ, ಸರಿ ಸುಮಾರು ಆರು ತಿಂಗಳ ನಂತರ ಇದೀಗ ಗಂಡ ಒಂದ್ ಕಡೆ ಲಾಕ್ ಆಗಿಬಿಟ್ಟಿದ್ದಾನೆ. ಈ ಗಂಡ ಲಾಕ್ ಆಗಿದೆ ಬಹಳ ರಣರೋಚಕವಾದಂಥ ಸಂಗತಿಗಳು ಇದೀಗ ಒಂದೊಂದಾಗಿ ಒಂದೊಂದಾಗಿ ಬಟಾ ಬಯಲಾಗ್ತಾ ಇದೆ. ಏನಪ್ಪಾ ಅಂತಂದ್ರೆ ಈ ಕೊಲೆ ಕೇಸ್ನಲ್ಲಿ ಬೆಚ್ಚಿ ಬೀಳಿಸುವಂತ ಸಂಗತಿಗಳು ಯಾಕೆ ಬಯಲಾಗ್ತಾ ಇದೆ ಅಂತಂದ್ರೆ ಪ್ರೇಯಸಿಗೋಸ್ಕರ ಈ ರೀತಿಯಾಗಿ ಮಾಡಿದ್ನ ಮಹೇಂದ್ರ ರೆಡ್ಡಿ, ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಯಾಕಂದ್ರೆ ಓಡುವ ಡೋಸನ್ನ ಕೊಡುವ ಮೂಲಕ ಹೆಂಡತಿಯನ್ನ ಕೊಲೆ ಮಾಡಿದ್ದಂತೆ. ಹೆಂಡತಿಯೂ ಕೂಡ ವೈದ್ಯ, ಗಂಡ ಕೂಡ ವೈದ್ಯ, ಇಬ್ಬರೂ ಕೂಡ ಅನನ್ಯವಾಗಿ ಒಂದು ಕಡೆ ಸಂಸಾರವನ್ನ ಮಾಡಬೇಕಾದಂಥ ಸಂದರ್ಭದಲ್ಲಿ ಅದ್ಯಾರು ಹುಳಿ ಹಿಂಡಿದ್ರೋ ಗೊತ್ತಿಲ್ಲ, ಬಟ್ ಪತ್ನಿಯನ್ನ ಕೊಲೆ ಮಾಡಲೇಬೇಕು ಅನ್ನುವಂಥ ಒಂದು ನಿರ್ಧಾರವನ್ನ ಬಂದಿದ್ಯಾಕೆ? ಈ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದೆ. ಸೊ ನೋಡಿ, ಮನೆಯಲ್ಲೇ ಒಂದ್ ಕಡೆ ಕೃತಿಕಾಳ ಕಾಲಿಗೆ I V ಹಾಕಿದಂತ ಪಾಪಿ ಪತಿ. ನೋಡಿ, ಮನೆಯಲ್ಲೇ ಒಂದು ಕಡೆ ಟ್ರೀಟ್ಮೆಂಟ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಂತೆ. ಅಂದ್ರೆ ಸಣ್ಣ ಪುಟ್ಟ ಏನಾದ್ರೂ ಹುಷಾರಿಲ್ಲ ಅಂತಂದಾಗ ಮನೆಯಲ್ಲೇ ಟ್ರೀಟ್ಮೆಂಟ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಂತೆ. ಮನೆಯಲ್ಲೇ ಕೃತಿಕಾಳ ಕಾಲಿಗೆ I V ಹಾಕಿದಂತೆ ಪಾಪಿ ಪತಿ. ರೇಡ್ಸ್ ವೇಳೆ ಒಂದ್ ಕಡೆ ಆ ಸಂದರ್ಭದಲ್ಲೂ ಕೂಡ ಡ್ರಿಪ್ ಹಾಕುವಂತೆ ಒಂದ್ ಕಡೆ ಒತ್ತಾಯ ಕೂಡ ಹೇರ್ತಾ ಇದ್ದಂತೆ. ನೋಡಿ, ಮಹಿಳೆಯರ ಒಂದಿಷ್ಟು ಸಮಸ್ಯೆಗಳು ಇದ್ದಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಡ್ರಿಪ್ಸ್ ಅನ್ನ ಹಾಕಿಕೊಳ್ಳುವಂತೆ ಒಂದ್ ಕಡೆ ಒತ್ತಾಯವನ್ನ ಮಾಡ್ತಿದ್ದಂತೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕಂಡು ಬಂದಂತ ಸಂದರ್ಭದಲ್ಲಿ ಮನೆಯಲ್ಲೇ ಚಿಕಿತ್ಸೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಕಾಲಿಗೆ I V ಹಾಕಿದ್ರ ಬಗ್ಗೆ ಪೊಲೀಸರಿಗೆ ಒಂದ್ ಕಡೆ ಅನುಮಾನ ಬರುತ್ತೆ. ನೋಡಿ, ಒಂದಿಷ್ಟು ಈ ಮೃತದೇಹ ಸಿಕ್ಕಂತ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಾದಂಥ ಪೋಸ್ಟ್ ಮಾರ್ಟಮ್ ಆಗೋದಿಲ್ಲ. ಪೋಸ್ಟ್ ಮಾರ್ಟಮ್ ಆಗಿದ್ರೆ ಅವಾಗಲೇ ಒಂದ್ ಕಡೆ ಲಾಕ್ ಆಗ್ತಾ ಇದ್ದ. ಸೊ ಒಂದಿಲ್ಲ ಒಂದು ಒಂದು ಸಮಸ್ಯೆಗಳು ಕಾಣ್ತಾ ಇದೆಯಲ್ಲ, ಯಾಕೆ? ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಮೇ ಇಪ್ಪತ್ತಾರು ಒಂದು ಕಡೆ ಮದುವೆ ಆಗ್ತಾರೆ, ಭಾಳ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾರೆ, ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಕೊಂಡು ಭಾಳ ಜಾಲಿಯಾಗಿ ಒಂದಿಷ್ಟು ಮದುವೆಯೂ ಕೂಡ ಆಗಿರ್ತಾರೆ. ಆ ಮದುವೆ ಆದ ನಂತರ ಅದೇನಾಯಿತೋ ಗೊತ್ತಿಲ್ಲ, ಆದರೆ ಇದೀಗ ಗಂಡ ಏನು ಮಾಡಿದ್ದಾನೆ ಅದೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಬಟಾ ಬಯಲಾಗ್ತಾ ಇದ್ದಾರೆ. ಸಣ್ಣ ಪುಟ್ಟ ಆರೋಗ್ಯಗಳ ಸಮಸ್ಯೆ ಇದ್ರೂ ಕೂಡ ಮನೆಯಲ್ಲೇ ಒಂದ್ ಕಡೆ ಚಿಕಿತ್ಸೆಯನ್ನು ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದ, ಬೇರೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ. ಈ ರೀತಿಯಾಗಿ ಒಂದಿಷ್ಟು ಅಂತಂದ್ರೆ ಸ್ಲೋ ಪಾಯ್ಸನ್ ಕೊಡುವ ಮೂಲಕ ಒಂದು ಕಡೆ ಹತ್ಯೆ ಮಾಡಿದ್ದಾನೆ ಅಂತಂದ್ರೆ ನಿಜಕ್ಕೂ ಕೂಡ ಎಂಥ ಕರಾಮತ್ ಇರ್ಬೋದಪ್ಪ, ಈ ಇಂತಿಂಥ ಮೈಂಡ್ ಇರ್ಬೋದು. ನೋಡ್ರಿ, ವೈದ್ಯರನ್ನ ನಾವು ನಂಬ್ತೀವಿ, ಹೌದಪ್ಪ ಬಹಳ ಅದ್ಭುತವಾದಂಥ ವ್ಯಕ್ತಿ, ಹಂಗೆ ಹಿಂಗೆ ಅಂತ ನಂಬ್ತೀವಿ. ಆದ್ರೆ ನಮ್ಮ ಜೀವಕ್ಕೆ ಇಂಥ ವ್ಯಕ್ತಿ ಕುತ್ತು ತಂದು ಕೊಡ್ತಾನೆ ಅಂತಂದ್ರೆ ಯಾರಾದರೂ ತಂದೆ ತಾಯಿಗಳು ತಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾರ? ಮದುವೆ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಭರವಸೆಗಳನ್ನು ಇಟ್ಟಿರ್ತಾರೆ, ಬಹಳಷ್ಟು ನಂಬಿಕೆ ಇಟ್ಟಿರ್ತಾರೆ. ನನ್ನ ಮಗಳು ತುಂಬ ಅದ್ಭುತವಾಗಿ ಚೆನ್ನಾಗಿ ಬಾಳಿ ಬದುಕ್ತಾಳೆ ಈ ಮನೆಯಲ್ಲಿ ಅಂತ ಈ ಮಹೇಂದ್ರ ಅನ್ನೋರ ಜೊತೆ ಮದುವೆ ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ನೋಡಿ ಇಲ್ಲಿ ಒಂದಿಷ್ಟು ಅನುಮಾನಗಳು ಬರ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ ಮಹೇಂದ್ರ ಅವರಿಗೆ ಬೇರೆ ರೀತಿಯಾದಂಥ ಒಂದಿಷ್ಟು ಬೇರೆಯವರ ಒಂದಿಷ್ಟು ಸಂಘ ಇತ್ತು ಅನ್ನುವಂಥ ನಿಟ್ಟಿನಲ್ಲಿ, ಅಂತಂದ್ರೆ ಬೇರೆಯವ್ರ ಮೇಲೆ ಒಂದಿಷ್ಟು ಪ್ರೀತಿಯನ್ನ ಮಾಡ್ತಾ ಇದ್ದ, ಬೇರೆ ಪ್ರೇಯಸಿಗೋಸ್ಕರ ಈ ರೀತಿಯಾಗಿ ಮಾಡಿದ್ದಾನೆ ಅನ್ನುವಂಥದ್ದು ಇನ್ನೂ ಕೂಡ ಪೊಲೀಸ್ ಅಧಿಕಾರಿಗಳು ಒಂದೊಂದಾಗಿ ಒಂದೊಂದಾಗಿ ಬಟಾ ಬಯಲು ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಮತ್ತೊಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಏನಪ್ಪಾ ಅಂತಂದ್ರೆ ಈಗ ಇದೇ ಪ್ರಕರಣ ಒಂದಿಷ್ಟು ತಿರುವನ್ನ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದೆ. ಬೆಂಗಳೂರಿನಲ್ಲಿ ವೈದ್ಯ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಹೋದಾಗ ಕೊಲೆ ಮಾಡಿದಂತ ಪತಿ ಮಹೇಂದ್ರ ರೆಡ್ಡಿಗೆ ಈಗ ಖಾಕಿ ಒಂದ್ ಕಡೆ ಡ್ರಿಲ್ ಅನ್ನ ಮಾಡ್ತಾ ಇದೆ, ಸಾಕಷ್ಟು ವಿಚಾರಣೆಯು ಕೂಡ ಮಾಡ್ತಾ ಇರುವಂತದ್ದು. ಪೊಲೀಸರ ವಶದಲ್ಲಿರುವಂತಹ ಮಹೇಂದ್ರ ರೆಡ್ಡಿಯನ್ನ ವಿಚಾರಣೆ ಕೂಡ ಮಾಡುವಂತಹ ಸಂದರ್ಭದಲ್ಲಿ ಕಾಲಿಗೆ I V hockey ಅನಸ್ತಿಯಾ ಅನ್ನುವಂತ ಒಂದು ಆ ಏನು ಡೋಸ್ ಇದೆ ಅದನ್ನ ಕೊಡುವ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆಯಲ್ಲಿ ಬಟಾ ಬಯಲಾಗಿದೆ. ಪ್ರತಿ ಬಾರಿಯೂ ಕೂಡ ಅಂತಂದ್ರೆ ಏಪ್ರಿಲ್ ಅಲ್ಲಿ ಒಂದಿಷ್ಟು ಸಾವನ್ನಪ್ಪದಂತಹ ಸಂದರ್ಭದಲ್ಲಿ ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತ್ ಮೂರನೇ ತಾರೀಕು ಈ ಡೋಸ್ ಕಂಟಿನ್ಯೂ ಆಗಿ ಕೊಡುವಂತ ಕೆಲಸವನ್ನ ಮಾಡ್ತಾನೆ. ಅದಾದ ನಂತರ ವೈದ್ಯ ಕೃತಿಕಾ ಸಾವನ್ನಪ್ತಾಳೆ. ಯಾವಾಗ? ಏಪ್ರಿಲ್ ಇಪ್ಪತ್ನಾಲ್ಕರಂದು. ಆ ಸಾವನ್ನಪ್ಪಿದಂಥ ಸಂದರ್ಭದಲ್ಲಿ ಮೆಡಿಕಲ್ ಕ್ರಿಮಿನಲ್ ಪ್ಲಾನ್ ಪತ್ತೆಗೆ ಪೊಲೀಸರು ಒಂದ್ ಕಡೆ ಸರ್ಕಸ್ ಆಗುತ್ತೆ. ಏನಪ್ಪಾ ಈ ರೀತಿಯಾಗಿ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾನೆ ಅಂತಂದ್ರೆ ಪ್ರತಿದಿನವೂ ಕೂಡ ಹೈ ಡೋಸ್ ಕೊಡುವ ಮೂಲಕ ಹಿಂಗಾದ್ರೂ ಮಾಡಿ ಅವಳನ್ನ ಕೊಲೆ ಮಾಡಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಮನದಟ್ಟಾಗ್ಬಿಟ್ಟಿತ್ತು ಈ ಮಹೇಂದ್ರಗೆ, ಒಂದಿಷ್ಟು ಮನದಟ್ಟಾಗ್ಬಿಟ್ಟಿತ್ತು. ಹೆಂಗಾದ್ರೂ ಮಾಡಿ ಇವಳಿಂದ ನಾನು ಮುಕ್ತಿ ಪಡಿಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ನೋ ಗೊತ್ತಿಲ್ಲ, ಒಂದಿಷ್ಟು ಅನುಮಾನಗಳು ಹಿಂಗೆ ಬರ್ತಾ ಇದೆ. ಯಾಕಂದ್ರೆ ಮೆಡಿಕಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಅಧಿಕಾರಿಗಳು ಕೂಡ ಸಾಕಷ್ಟು ಶಾಕ್ ಆಗ್ಬಿಡ್ತಾರೆ. ಯಾವ ರೀತಿಯಾಗಿ ಕೊಲೆ ಮಾಡದ್ನ, ಏನ್ ಕತೆ ಅಂತಂದಾಗ ನೋಡಿ ಅವಾಗ ಬಟ ಬಯಲಾಗಿರುವಂಥದ್ದು ಏಪ್ರಿಲ್ ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತ್ಮೂರನೇ ತಾರೀಕು ಅಸ್ತಿಯಾಶಿಯಾ ಅನ್ನುವಂಥದ್ದು, ಅನಸ್ತೀಶಿಯಾ ಅನ್ನುವಂಥ ಒಂದು ಇಂಜೆಕ್ಷನ್ ಇದೆ. ಆ ಇಂಜೆಕ್ಷನ್ ಕೊಡುವ ಮೂಲಕ ಪ್ರತಿದಿನವೂ ಕೂಡ ಹೈ ಡೋಸ್ ಕೊಡ್ತಾ ಇದ್ದ. ಏಪ್ರಿಲ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು ವೈದ್ಯ ಕೃತಿಕಾ ಸಾವನ್ನಪ್ತಾಳ್ರಿ. ಸಾವನ್ನಪ್ಪದಂಥ ಸಂದರ್ಭದಲ್ಲಿ ಮೆಡಿಕಲ್ ಕ್ರಿಮಿನಲ್ ಪ್ಲಾನ್ಗೆ ಒಂದ್ ಕಡೆ ಪೊಲೀಸರು ಪತ್ತೆ ಹಚ್ಚುವುದಕ್ಕೂ ಕೂಡ ಸರ್ಕಸ್ ಮಾಡ್ತಾರೆ. ಕಾಲಿಗೆ I V hockey ಅರವಳಿಕೆ ನೀಡಿದಂಥ ಬಗ್ಗೆಯೂ ಕೂಡ ವಿಚಾರಣೆ ಆಗುತ್ತೆ. ಕೊಲೆಗೆ ಪ್ಲಾನ್ ಕೊಟ್ಟಿದ್ಯಾರು ಅನ್ನುವಂಥ ಒಂದು ಸಹಜವಾಗಿ ಈ ರೀತಿಯಾದಂಥ ಒಂದು ಆರೋಪ ಯಾರು ಕೊಟ್ಟರು? ಹಾಗಾದ್ರೆ ಇದರ ಹಿಂದೆ ಏನಾದರೂ ಬೇರೆ ಷಡ್ಯಂತ್ರ ಇತ್ತಾ? ಯಾಕೆ ಈ ರೀತಿಯಾದಂಥ ನಿರ್ಧಾರಕ್ಕೆ ಕೈ ಹಾಕದ? ಅಂದರೆ ಒಂದು ಕಡೆ ಏನಾದರೂ ಸಮಸ್ಯೆಗಳಿತ್ತ, ಕೃತ್ಯ ಕೃತಿಕಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಮನಸ್ತಾಪ ಇತ್ತ, ಅದೆಲ್ಲವೂ ಕೂಡ ಬಹಿರಂಗ ಆಗಬೇಕಾಗಿರುವಂಥದ್ದು. ಯಾಕಂದ್ರೆ ಈ ರೀತಿಯಾದಂಥ ಒಂದಿಷ್ಟು ಪ್ಲಾನ್ ಅನ್ನ ಮಾಡುವಂಥ ಲೆಕ್ಕಾಚಾರದಲ್ಲಿ ಸಾಕಷ್ಟು ಆ್ಯಂಗಲ್ ಇಂದವೂ ಕೂಡ ಪೊಲೀಸ್ ಇಲಾಖೆ ಒಂದಿಷ್ಟು ತನಿಖೆಯನ್ನ ಮಾಡುತ್ತೆ. ಏನು ಇಲ್ಲಿ ಕೃತಿಗಾಗಿ ಏನಾದರೂ ಸಮಸ್ಯೆಗಳಿತ್ತ, ಆರೋಗ್ಯದ ಸಮಸ್ಯೆಗಳು ಏನಾದರೂ ಕಾಡ್ತಾ ಇತ್ತಾ, ಹಾಗಿತ್ತ ಹೀಗಿತ್ತ ಅನ್ನುವಂಥ ಬಗ್ಗೆ ಒಂದ್ ಕಡೆ ಚರ್ಚೆ ಆಗುತ್ತೆ, ಒಂದ್ ಕಡೆ ಅದು ಕೂಡ ತನಿಖೆ ನಡೆಯುತ್ತೆ. ಇನ್ನು ಮತ್ತೊಂದು ಕಡೆ ಈ ಮಹೇಂದ್ರಗೆ ಬೇರೆಯವರ ಜೊತೆ ಏನಾದರೂ ಸಂಬಂಧಗಳನ್ನ ಇಟ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ದ, ಬೇರೆ ರೀತಿಯಾದಂಥ ಅಕ್ರಮ ಸಂಬಂಧ ಏನಾದರೂ ಹೊಂದಿದ್ನ, ಈ ರೀತಿಯಾದಂಥ ಒಂದು ಪ್ರಶ್ನೆ. ಅಂದ್ರೆ ನಮ್ಮ ಅಕ್ರಮ ಸಂಬಂಧಕ್ಕೆ ಎಲ್ಲಿ ಕೃತಿಕಾ ಅಡ್ಡಿ ಆಗ್ತಾಳೆ ಅನ್ನುವಂಥ ಕಾರಣದಿಂದಾಗಿ ಅವರನ್ನ ಹೆಂಗಾದ್ರೂ ಮಾಡಿ ಕೊಲೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಂಡಿದ್ನ, ಇವೆಲ್ಲವೂ ಕೂಡ ಒಂದು ರೀತಿಯಾದಂಥ ಚರ್ಚೆ ಸಹಜವಾಗಿ ನಡೀತಾ ಇದೆ. ನೋಡಿ, ಗಮನಿಸ್ತಾ ಇದ್ದೀವಿ ನಾವು, ಬಹಳ ಅದ್ದೂರಿಯಾಗಿ ಅದ್ಭುತವಾದಂಥ ಮದುವೆಯನ್ನ ಮಾಡಿಕೊಂಡಿದ್ದರೆ, ಸುಖಿ ಸಂಸಾರ ಸಪ್ತಪದಿ ತುಳಿದು ಒಂದಿಷ್ಟು ಎಲ್ಲರ ಮುಂದೆ ಆ ಮದುವೆಯನ್ನ ಮಾಡಿಕೊಂಡಂಥವ್ರು, ಏಳೇಳು ಜನ್ಮಕ್ಕೂ ನೀನೇ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಮದುವೆ ಮಾಡಿಕೊಂಡವರು ಇದೀಗ ಆರು ತಿಂಗಳಲ್ಲೇ ಈ ರೀತಿಯಾದಂಥ ಒಂದು ಪರಿಸ್ಥಿತಿ. ಆರು ತಿಂಗಳಾಗ್ಬಿಟ್ಟಿದ್ರೆ ಆರು ತಿಂಗಳು ಸರಿಸುಮಾರು ಅಂದರೆ ಇಂಥ ರಣರೋಚಕವಾಗಿರುವಂಥ ಸ್ಟೋರಿ ಅಲ್ವಾ ಇದು, ಬಹಳ ರಣರೋಚಕವಾಗಿರುವಂಥ ಸ್ಟೋರಿ. ಈ ಸಿಕ್ಕಿ ಬಿದ್ದಿದ್ದು ಬಹಳ ರಣರೋಚಕ ಈ ಗಂಡ. ಯಾಕಂದ್ರೆ ಈ ಖತರ್ನಾಕ್ ಡಾಕ್ಟರ್ ಏನಿದ್ದಾನಲ್ಲ, ಸಿಕ್ಕಿ ಬಿದ್ದಿದೆ ಬಹಳ ರಣರೋಚಕ ಆಗಿರುವಂಥದ್ದು. ನೋಡಿ, ಬೆಂಗಳೂರಿನಲ್ಲಿ ವೈದ್ಯ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು